ಎಲ್ಲರಿಗೂ ನಮಸ್ಕಾರ. ನೀವು ಇಲ್ಲಿ ನೋಡ್ಬೋದು, ನಮ್ದು ಹೆಚ್ಚು ಕಡಿಮೆ ನೋಡ್ರಿ. ಈಗ ಮದರ್ ಶೂಟ್ ತೆಗೆದೀವಿ, ಎಲ್ಲ ಆಯಿತು. ಇದು ನೋಡ್ರಿ ಹದಿನೈದು ತಾರೀಕದಂದ್ರೆ ಈಗ ಇಪ್ಪತ್ತೆಂಟು ತಾರೀಕು, ಇಪ್ಪತ್ತೆಂಟು ಅಂದ್ರೆ ಹದಿನೈದು ಹದಿನೈದು ಜುಲೈ ಹದಿನೈದು ತಾರೀಕು ಅಂದ್ರೆ ಮೂರು ತಿಂಗಳಂತೂ ಆಯಿತು. ಮೂರು ತಿಂಗಳ ಇದು ಹದಿನೈದರಿಂದ ಇವತ್ತಿಗೆ ಇಪ್ಪತ್ತೆಂಟು ತಾರೀಕು. ಇಪ್ಪತ್ತೆಂಟು ಅಂದ್ರೆ ಇಪ್ಪತ್ತೈದಕ್ಕೆ ಒಂದು ನೂರ ಐದು, ಒಂದು ನೂರ ಇಲ್ಲ ಒಂದು ನೂರ ಐದಲ್ಲ ನೂರ ನೂರ ಒಂದು ನೂರ ಮೂರು ದಿವಸ ಆಯ್ತು ಇವತ್ತಿಗೆ. ಈ ರೀತಿ ಬೆಳೆದೈತಿ ನೋಡಿರಿ. ನಿಮಗೆಲ್ಲ ತೋರ್ಸ್ಕೊತ ಹೋಗ್ತೀನಿ ರೀ. ನೋಡಿ ಯಾವ ರೀತಿ ಬೆಳೆದೈತಿ, ಎಷ್ಟು ಹೆಲ್ದಿ ಐತಿ ನೋಡಿರಿ. ನೋಡಿರಿ ಇದೇನೈತಿರಲ್ಲ ಗುಜರಾತ್ ತಳಿ ಸಿ ಒ ಎನ್ ಹದಿಮೂರು ಜೀರೋ ಎಪ್ಪತ್ತ್ಮೂರು ಏನೈತಿರಲ್ಲ ಇದು ಮದರ್ ಶೂಟ ತೆಗೆದ ಮೇಲೆ ನೋಡ್ರಿ. ಒಂದು ನೂರ ಮೂರು ದಿನ ಆಯ್ತು ಇದಕ್ಕೆ. ಈ ಟೈಪ ಬೆಳವಣಿಗೆ ಐತಿ ನೋಡ್ರಿ. ಪ್ರತಿಯೊಂದು ತಳಿಗಳು ಎಲ್ಲ ನಮ್ಮಲ್ಲಿ ಯಾವ್ಯಾವ ತಳಿಗಳು ಹಾಕ್ಯನ್ರಲ್ಲ, ಮೂರು ಎಕರೆ ನೆಲ ಐತ್ರಿ. ಮೂರು ಎಕರೆದಾಗ ಐತಿ ನಾಲ್ಕು ತಳಿ ಸೇರ್ಸ್ಕೊಂಡಿನಿ. ಹಿಂಗಾಗಿ ಏನೈತಿಲ್ಲ ಯಾವ್ಯಾವ ತಳಿಗಳು ಎಲ್ಲ ಯಾವ್ಯಾವ ರೀತಿ ಬೆಳೆದಾವ ಅನ್ನೋದು ನಿಮ್ಗೆ ಒಂದೊಂದು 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 ಹೇಳ್ಕೊತ ಹೋಗ್ತಾನೆ. ಅದರಿಂದ ಈ ಟೈಪ್ ಬೆಳವಣಿಗೆ ಐತಿ ನೋಡ್ರಿ. ಕರೆಕ್ಟ್ ಕಾಲು ಕಾಲಕ್ಕೆ ಏನೇನು ನಾವೆಲ್ಲ ಕರೆಕ್ಟಾಗಿ ಮಾಡ್ಕೊತ ಹೋದ್ರೆ ಸರಿಯಾಗಿ ಐತಿ ಬೆಳವಣಿಗೆ ಆಗ್ತೈತಿ. ಈ ಟೈಪ ಮಾಡೋದು ನೋಡ್ರಿ. ನಮ್ಮೆಲ್ಲ ಮೂರಿಂದ ನಾಲ್ಕು ತಳಿಗಳೆಲ್ಲ ನಿಂತಿರಲೆ ಇದೇನೈತಿ ಒಟ್ಟು ಮೂರು ಮೂರು ಎಕರೆ ಕ್ಷೇತ್ರದಾಗ ಎಲ್ಲ ಅದ ನೋಡ್ರಿ. ಇಲ್ಲಿಂದ ನಿಂತ್ರೆ ನಿಮಗೆಲ್ಲ ಕಾಣ್ತೈತಿ. ಪ್ರತಿಯೊಂದು ಒಂದೊಂದು ಎಲ್ಲ ನಿಮ್ಗೆ ಅವು ಯಾವ್ಯಾವ ಟೈಪ್ ಬೆಳೆದಾವ ಅನ್ನೋದು ನಾನು ನಿಮ್ಗೆ ಇಲ್ಲಿಂದನೂ ತೋರ್ಸ್ಕೊತ ಹೋಗ್ತೀನಿ ಒಂದೊಂದು ಒಂದೊಂದು. ಇದೇನೈತಿಲ್ಲ ನೋಡೋದು P D N P D N ಹದಿನೈದು ಜೀರೋ ಹನ್ನೆರಡು. ಈ ಜಸ್ಟ್ ಇಲ್ಲೇನು ಮುಂದೆ ಕಾಣಕತ್ತೈತ್ಲೆ ನಿಮಗೆಲ್ಲ ಒಂದೊಂದು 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 ತಳಿ ತೋರ್ಸ್ಕೊತ ಹೋಗ್ತಾನು. ಇದಂತಿ ಆಲ್ರೆಡಿ ಈಗ ಬೋದ್ ಎರ್ಸಕ್ಕೆ ಬಂದೈತಿ, ಆದ್ರೂ ಇನ್ನೂ ಒಂದು ಎಂಟು ಹತ್ತು ದಿನ ಮುಂದೆ ನಾ ತಗೊಂಡು ಹೋಗ್ತೀನಿ ಇದನ್ನು. ಹಿಂಗಾಗಿ ಏನೈತಿಲ್ಲ ಈ ರೀತಿ ಬೆಳವಣಿಗೆ ಐತಿ ನೋಡ್ರಿ ನಮ್ಮಲ್ಲಿ. ಇದೇನು ಈಗ ಎಷ್ಟಿಗೆ ಮುಂದೆ ಬರಾಕತ್ತೈತಿ ನೋಡ್ರಿ, ಇದು ಕಾಣೋದು. ಇದು ಟೂ ಸಿಕ್ಸ್ ಫೈವ್ ಅದು.
ಒಂದು ನೂರ ಮೂರು ದಿನ ಐತಿ ನೋಡ್ರಿ. ನಯ ಮಯ ಪಸಂದ ಇದು ಐದು ಫೂಟ ಸಣ್ಣ ಸಣ್ಣ ಐತ್ರಿ ವಾಡಿ ತುದಿಗೆ ನೋಡ್ರಿ. ಈ ನಮೂನಿ ಹೆಲ್ದಿ ಮತ್ತು ಸಂಖ್ಯೆ ಆದ್ರೂ ನೋಡಿ ಸಾಕಷ್ಟು ಸಂಖ್ಯೆ ಇಟ್ಕೊಂಡು ಇದನ್ನ ಕಾಯ್ಕೊಂಡೈತಿ ನೀವು. ಈ ಕೆಳಗಡೆ ಕಾಣಿಸ್ತೈತಿ ನೋಡ್ರಿ. ಪುಟ್ಟಿಗೆ ಒಂದೊಂದು ಪುಟ್ಟಿಗೆ ಒಂದೊಂದು ಕಣ್ಣಿಟ್ಟು ಇದನ್ನು ಮಾಡ್ಕೊತ ಉಳ್ಸೊಂದು ಉಳ್ಸ್ಕೊಂಡ ಹೋಗೀನಿ ಅದನ್ನು. ಈ ರೀತಿ ಸಂಖ್ಯಾಶಾಸ್ತ್ರದಾಗೂ ಬೆಸ್ಟ್ ಐತಿ ಇದು, ತೊಂದರೆ ಇಲ್ಲ ನೋಡ್ರಿ. ಈ ರೀತಿ ಬೆಳವಣಿಗೆ ಐತಿ ನೋಡ್ರಿ. ಅದು ಎಷ್ಟು ಬೆಳವಣಿಗೆ ಆಗಕ್ಕೆ ಒಂದು ಕಾರಣ ಅಂದ್ರೆ ಹವಾಮಾನ ವರದಿ ಯಾವ್ದು ಇದೆ ಎಲ್ಲ ಚೆಕ್ ಮಾಡ್ಕೋತ ಇರ್ಬೇಕು ಎಲ್ಲರೂ. ಚೆಕ್ ಮಾಡ್ಕೋತ ಇದ್ದ ಕೇಸಿಂದ ಮಳೆ ಆಗೋ ಮುಂದೆ ಪೊಸಿಷನ್ ಇದ್ರೆ ನೀರು ಅನಾವಶ್ಯಕ ಕೊಡೋಂಗಿಲ್ಲ. ಬೇಕಾದಷ್ಟು ನೀರಿಗೆ ಬಂದಿರಲಿ, ಒಂದು ಎರಡು ದಿನ ತಡೀತೆ. ಮತ್ತು ನಾವು ಅವಸರ ಬಸರ ಮಾಡಿ ನೀರು ಕೊಟ್ಟವಲ್ಲ ಬೆಳೆ ರೋಗನೇ ಸಿಗೋದು, ಹಿಂಗೆಲ್ಲ ಮಾಡ್ತಿರ್ತಾವೆ. ಈ ರೀತಿ ನಾವೇನೈತಿರಲ್ಲ ಪ್ರತಿಯೊಂದೆಲ್ಲ ಹಿಂಗೆ ಮಾಡ್ಕೋತ ಇರ್ತಾನೆ ನಾ. ಹವಾಮಾನ ವರದಿ ನೋಡೋದು, ಮಳೆ ಆಗಂಗಿದ್ರೆ ನೀರು ಕೊಡೋಂಗಿಲ್ಲ, ಮಳೆ ಆಗಲ್ದಂಗಿದ್ರೆ ಒಣ ಹವೆ ಇದ್ರೆ ನೀರು ಕೊಡೋದು. ಎಷ್ಟು ಮಾಡ್ಕೋತ ಇದ್ರೆ ಈ ರೀತಿ ಬೆಳವಣಿಗೆ ಇರ್ತಾವೆ ನೋಡಿರಿ ಟೈಪ್. ಇದೇನು ನಿಮ್ಗೆ ಮುಂದೆ ಕಾಣಕತ್ತೈತಿ ನೋಡ್ರಿ, ಅದು ಫೈವ್ ಒನ್ ಸೆವೆನ್ ರೀ. ಇದು ಎಷ್ಟೇ ಬೆಳವಣಿಗೆ ಐತಿ ನೋಡ್ರಿ. ಇದಂತರೂ ಹೈಯೆಸ್ಟ್ ಐತಿ ತಗೋರಿ ಅದು. ಇದ್ರದ್ದು ಎಲೆ ಶೈನಿಂಗ್ಸ್ ಐತಿ ನೋಡ್ರಿ, ಅದು ಯಾವ ಟೈಪ್ ಐತಿ ಫೈವ್ ಒನ್ ಸೆವೆನ್ ಅದು. ಇದು ಬೆಳೆ ಒಳಗೆ ಡಿಫ್ರೆಂಟ್ ಬೆಳೆ ರೀ ಅದೊಂದು. ಕಬ್ಬಿನ ಇದ್ರಾಗನ ಭಾಳ ಹೈಯೆಸ್ಟ್ ಬೆಳಿತೈತಿ ರೀ ಅದು. ಯಾರ್ದ ಜಮೀನಿರಲಿ ಅಷ್ಟು ಎಷ್ಟು ಬೆಳೆಯತೈತಿ ರೀ ಅದು. ಈ ರೀತಿ ಬೆಳವಣಿಗೆ ಐತಿ ನೋಡ್ರಿ. ನೋಡಿರಿ, ಸರಿಯಾದ ಟೈಮ್ಗೆ ಪೋಷಕಾಂಶ ಆಗಲಿ ಅಥವಾ ನೀರಾಗಲಿ ಕರೆಕ್ಟಾಗಿ ಕೊಡ್ಕೋತ ಹೋದ್ರೆ ಈ ರೀತಿ ಬೆಳೆ ಹೆಲ್ದಿಯಾಗಿ ಉಳಿತಾವು. ಹಿಂಗಾಗಿ ಮೊನ್ನೆ ಯಾವತ್ತು ನೋಡ್ರಿ ಅಗದಿ ಏಕದಮ್ ಲೂಸ್ ಆಗಿರ್ಬೇಕು ಹಿಂಗೆ ಈ ಟೈಪ್ ಇದು ನೋಡ್ರಿ. ಈ ಟೈಪ ಮಣ್ಣು ಏಕದಮ್ ಲೂಸ್ ಇರ್ಬೇಕು. ಜೋಳ ಜೋಳದ್ನೆಲ್ಲ ನೋಡಿರ್ಲ, ಇದನ್ನ ಈಗ ನೋಡ್ರಿ ಹಾದಿ ಚಾಕೈತಿ ಇದು ಬಿಡ್ರಿ, ಈಚೆ ಕಡೆ ಅದಾವ ನೋಡ್ರಿ, ಏಕದಮ್ ಲೂಸ್ ರೀ.
ಯಾವಾಗಲೂ ನೀರಿನ ಆಹಾಕಾರ ನೀರು ಯಾವಾಗ ಕೊಡ್ತಾರೆ ಅನ್ಬೇಕು, ಆ ಟೈಪ್ ಬೆಳೆ ಇಟ್ಕೊಳಕ್ಬೇಕು ನಾವು. ಬರೀ ಸರ್ಕೆ ಸರ್ಕೆ ಹತ್ಕೊಂಡ್ರೆ ನೀರು ಕುಡಿದು ಆ ಟೈಪ್ ಮಾಡ್ರೆ ಉಪಯೋಗ ಬರಂಗಿಲ್ಲ. ಎಲ್ಲ ಎಲ್ಲ ಹದಸಿರು ಇರ್ಬೇಕು. ಅಗದಿ ಏಕದಮ್ ಹೆಂಗೆ ಐತಿ ಅಂದ್ರೆ ಫ್ರೆಶ್ ಒಣ ನೆಲ ಇದ್ದಂಗೆ ಇರ್ಬೇಕು. ಹೊಸ ನೆಲದಾಗ ಕಬ್ಬು ಹಚ್ಚಿದ ಹಚ್ತಾರಲ್ಲ ಆ ಟೈಪ್ ಇರ್ಬೇಕು. ಅಂದ್ರೆ ಬೆಳವಣಿಗೆ ಹೆಚ್ಚು ಗ್ರೋತ ಆಗಕ್ಕೆ ಸಾಧ್ಯತೆ. ಮತ್ತು ನಾವು ಹಂಗೆ ಬರೀ ಕೊಬ್ಬೆಸ್ರಗತಿ ಮಾಡೋದು, ಹಸ್ಯಾಗ ಹಸಿ ನೀರು ಬಿಡೋದು, ಕಾವು ನೀರು ಉಣೋದು, ಏನೋ ತಂಪು ನೀರು ಉಣೋದು ಮಾಡ್ಕೋತ ಕೂತಿರ್ಲು ಬೆಳೆ ಒಟ್ಟು ಸರಿಯಾಗಿ ಬರಂಗಿಲ್ಲ. ನೋಡಿರಿ ಅದು ಏನು ನಮ್ದು ಎಷ್ಟು ಎಷ್ಟು ಮದರ್ ಶೂಟ್ ಮುರಿದೆವು ಎಲ್ಲ ಎಷ್ಟು ಹೆಲ್ದಿ ಐತೆ ನೋಡಿರಿ ಕಬ್ಬು ಇದು. ಎಷ್ಟು ಎತ್ತರ ಆಗೈತೆ ರೀ, ಹೆಚ್ಚು ಕಡಿಮೆ ಒಳಗೆ ಹೋಗೋ ಮನುಷ್ಯ ಕಾಣಂಗಿಲ್ಲ, ಆ ಟೈಪ್ ಹೈಟ್ ಬೆಳ್ದೈತೆ ನೋಡಿರಿ ಅದು ಕಬ್ಬು ನಮ್ದು. ನೋಡಿರಿ ಇಲ್ಲಿ ತಕ ಅಂದ್ರೆ ನಾವು ಇದು ನೂರು ಟನ್ ಟಾರ್ಗೆಟ್ ಹಾಕಿದ್ರಲ್ಲ ಈ ಟೈಪ್ ಎಲ್ಲ. ಇನ್ನು ಇದಕ್ಕಿಂತ ಇನ್ನು ಇನ್ನು ನಾವು ಇದು ಫಸ್ಟ್ ಟೈಮ್ ಐತಿರಲ್ಲ, ಇದಕ್ಕಿಂತಲೂ ಜಾಸ್ತಿ ಹೆಲ್ದಿ ಇಟ್ಕೋಬೇಕಿನ್ನ. ಇದು ಕಮ್ಮಿನ ಇಟ್ಕೋರಿ, ಬೇರೆದವ್ರನ್ನ ಕಂಪೇರ್ ಮಾಡ್ರೆ ಇದು ಕಮ್ಮಿನ ನಮ್ದು. ಹಿಂಗಾಗಿ ಐತಿ ಈ ಟೈಪ್ ರೀ. ಏನಕ ನಾವು ಮೊದಲೇ ಅಡಿಗೆಲ್ಲ ಹಾಕ್ಬೇಕಾದ್ರೆ ಈ ಟೈಪ್ ಎಲ್ಲ ಮಾಡ್ಕೊಳಕ್ಕೆ ಬೇಕು ನಾವು. ಹಿಂಗೆ ಹಿಂಗೆ ಪ್ರತಿಯೊಂದು ಸರಿ ಹಿಂಗೆಲ್ಲ ಮಾಡ್ಕೋತ ಮಾಡ್ಕೋತ ಹೋದ್ರಿಂದ ಮುಂದಿಂದ ಈಜಿ ಆಕೋತ ಹೋಕತಿ. ಈ ಟೈಪ್ ಮಾಡುತ್ತೆ ಬರ್ರಿ, ನಿಮ್ಗೆ ಆರಾಮ್ ಸರಿ ನೂರು ಟನ್ ಹೋಗಕ್ಕೆ ಸಾಧ್ಯ ಆಕೈತಿ. ಮತ್ತು ಇದ್ರದ ಮುಂದಿನ ವಿಡಿಯೋ ತೊಗೊಂಡು ಭಾರಿ ಬದಲಾವಣೆಯೊಂದಿಗೆ ಬರ್ತಾನೆ. ಅಲ್ಲಿ ತನಕ ಏನೈತಿಲ್ಲ, ನಮಸ್ಕಾರ ರೀ.